ಯಾಕೆ ಚಿಗ ಕುತ್ತೆ?
ಹೌದಪ್ಪ, ಕೂತೀನಿ ನೋಡಪ್ಪ.
ಏನೆಲ್ಲ ಮತ್ ಹೊಳ್ಳಿ ಅಂಗಡಿ ಚಾಲೂ ಮಾಡಿದೆಲ್ಲ, ಮಾಲ್ ಎಲ್ಲ ತಂದಿಯಲ್ಲ?
ಹಾ, ತಂದೀನಿ.
ಹಾ, ಮತ್ತೆ ಯಾಕ ಈ ಸಲ ಬಂದ ಮಾಡಿದ್ದಿಲ್ಲ ಅವು?
ಯಪ್ಪ, ಅದು ಜಾತ್ರೆಗಳಿದ್ದು.
ಹಾ.
ಕಾಯಿ ಮಾರಕ್ ಹೋಗಿದ್ವಿ ಜಾತ್ರೆ ಜಾತ್ರೆ.
ಹೌದಾ?
ಅದ್ರ ಕಂಡಾಪಟ್ಟಿ ಉದ್ರಿ ಬಿದ್ದಿತ್ತು.
ಹಾ.
ಉದ್ರಿ ಸಲಿಂದ ಸಾಕಾಗಿ ಯಾವ ಉದ್ರಿನೇ ಕೊಡ್ಲಿಲ್ಲ. ಬ್ಯಾಡ, ಏನ್ ಮಾಡ ಏನ್ ಮಾಡ್ಲಿ, ಸಾಕಾಗಿ ಬ್ಯಾಸರಾಗಿ ಉದ್ರಿ ಯಾರು ಕೊಡ್ಲಾರ್ಕ ಸುಮ್ ಜಾತ್ರೆ ಜಾತ್ರೆ ಕಾಯಿ ಮಾರಕ್ ಹೋಗಿದ್ದೆ ಇತ್ತನ.
ಏ ಉದ್ರಿ ಉದ್ರಿ ಕೊಡಾಕ್ ಹೋಗ್ಬೇಡ ಚಿಗ, ಊರ ಯಾಕೆ ಉದ್ರಿ ಕೊಡ್ತಿದಿ? ಕಾಯಾಗ ಪೈದೆ ಅದನ್ ಚಿಗ?
ಏನ್ ಹಿಂಗ ಕಾಯಿ ತುಟ್ಟ್ಯಾಗ ಏನ್ ಫಾಯ್ದಾ ಅದ?
ಹಾ, ಇಪ್ಪತ್ತೈದ್ ರೂಪಾಯಿ ಮಾರ್ತಾರ ಅವಿ ಕಾಯಿ.
ಮತ್ ನಮ್ ಅಯ್ಯ, ನಮಗ್ ಇಪ್ಪತ್ತೆರಡು ಇಪ್ಪತ್ತ್ ಮೂರ್ ಹಾಕ್ತಾರ. ನಾವ್ ಇಪ್ಪತ್ತೈದು ಕೊಟ್ರ ಇಟ್ಟು ತುಟ್ಟಿ ಹದ್ನೈದು ಆ ಹನ್ನೆರಡು ಇಪ್ಪತ್ತು ಬೇಡ್ತಾರ.
ಹ್ಮ್. ಚಿಗ ನೋಟ್ಬುಕ್ ಇಟ್ಟೇನ ಅಂಗಡಿಯಾಗ?
ಹಾ, ಅದಪ್ಪ, ಮತ್ ಸಾಲಿ ಹುಡುಗರು ಒಯ್ತಾವಲ್ಲ.
ಹ್ಮ್, ಅದೇ ಸಾಲಿ ಹುಡುಗರು.
ಹಾ, ಇಟ್ಟಿನಿ.
ಆ ಒಂದು ನೋಟ್ಬುಕ್ ಕೊಡು ಚಿಗ, ಅದೇನ ಒಂಟಿಗೇರಿ ಇರತ್ ನೋಡು.
ಒಂಟಿಗೇರಿದ.
ಹ್ಮ್. ಪಾರ್ಲಿ ಬಿಸ್ಕಿಟ್ ಅದಾವನು?
ಎಲ್ಲಾ ಅದಾವಪ್ಪ.
ಹ್ಮ್, ಎರಡ್ ಪಾರ್ಲಿ ಬಿಸ್ಕಿಟ್ ಕೊಡವ ಅಲ್ಲಿ, ನಾನು ಏನ್ ಜರ ಮಾತಾಡ್ಸಕ್ ಹೊಕ್ಕಳತ್ತ.
ಇದು ಒಂಟಿಗೇರಿ ಇದು ನೋಡು.
ಅಲ್ಲಿ ಯಾರಿಗೆ ಆರಾಮಿಲ್ಲತ್ತ, ಜರ ಮಾತಾಡ್ಸಕ್ ಹೊಕ್ಕಳತ್ತ. ಒಂದ್ ಎರಡ್ ಬಿಸ್ಕಿಟ್ ಕೊಡು, ಪಾರ್ಲಿ ಬಿಸ್ಕಿಟ.
ಹ್ಮ್.
ಡಬ್ಬೆ ಹಾಕಿಡ್ದೆ ಚಿಗ ಕೊರ್ನ.
ಅಯ್ಯ, ಮತ್ ಇಲ್ಲಿದೊಂದ್ ಕಾಟನೇ.
ಹಾ, ಇಲ್ಲಿ ಬರ್ತಾವಲ್ಲ ಮನ್ಯಾಗ.
ಹಾ, ರಾತ್ರಿ ಮಕ್ಕಳ ಅಂತೀವಲ್ಲ ಹೊರಗ ಒಳಗ್ ಇಲ್ಲಿ ಕಡ್ಯಾಕ್ ಚಾಲು ಮಾಡ್ತಾವ್.
ಇದು ಮಚ್ಚರ್ ಉದಿನ ಕಡ್ಡಿ ಅದಾವ, ಮಚ್ಚರ್ ಒಂದ್ ಆಗಿಬಿಟ್ಟಾವ.
ಮತ್ತಾರ ಉದಿನ ಕಡ್ಡಿ ಇಲ್ಲಪ್ಪ, ಆಗ್ಯಾವ.
ಆ, ಇದು ಇರ್ಬಿ ಕೊಡೋದ ಹಂಚಗ?
ಹಾ, ಅದಾವು.
ಹೌದ, ಅದ ಇದ್ರ ಅದೊಂದ್ ಕೊಡವ. ಅವು ನಿನ್ನ ಮಳಿ ಆಗ್ಬಿಟ್ಟಲ್ಲ, ತ್ಯಾವಿಗೆ ಮನಿ ತುಂಬಾ ಕಟ್ರಿ ಬೆದ್ ಬಿಟ್ಟಾವ.
ಹ್ಮ್.
ಹಾ, ಎಲ್ಲಿ ಕುಂತ್ರ ಕುಂದ್ರ ಕೊಡಲ್ಲ, ನಿಂತ್ರ ನಿಂದ್ರ ಕೊಡಲ್ಲ. ನಾನು ಹೇಳ್ತಾರ ಮನಿ ತುಂಬಾ ಓಡಾಡಕತ್ ಬಿಟ್ಟಾವ ಇರ್ಬಿ ಸಲ ಅಂದ್.
ಇರ್ಬಿ ನಮ್ಮ ಅಂಗಡ್ಯಾಗು ಹಂಗೆ ಬಾಯಪ್ಪ, ಎಲ್ಲದಕ್ಕೂ ಇರ್ಬಿನೇ.
ಇದಕ್ಕೆ ಏಟ್ ಚಿಗ?
ಅದಕ್ ಇಪ್ಪತ್ತೈದು.
ಏವ ಏಟ್ ಸಣ್ಣದಲ್ಲ, ಏಟ್ ಸಣ್ಣ ಇಟ್ಟಿ?
ಅಯ್ಯ, ಮತ್ತೆ ಇಟ್ಟು ದೊಡ್ಡ ಇರ್ತಾವ ನಾವ್ ಇರ್ಬಿ ಕಡ ಅಂದ್ರ ಆಟೆ ಇರ್ತಾವು.
ಏ ಮನೇಲಿ ಕಾಳಗೇರಿ ಅಂಗಡಿ ತಂದಿದ್ದಿ, ಎಟ್ಟು ದಮ್ ಇತ್ತು.
ಏ, ಇದ್ರಾಗ ಮುದುಕಿಯಾಗಿನ ಪೀಠೆ ಇರ್ತಾವ ಇರ್ಬಿ ಕಡ.
ಹ್ಮ್.
ಬಲೆ ಇದ್ದಂಗದೆ ನೀನು.
ಮತ್ತೇನ ಹೇಳಿದ್ಲು, ನಾನು ಹೇಳ್ತೀನಿ ನೆನಪೇ ಆಗುತ್ತೆ. ಇದು ಅರ್ಬಿ ಹಚ್ಚು ಎರಡ್ ಸಾಬಾನ್ ಕೊಡವ. ರಿನ್ ಅಂತ ನೋಡ್ರಿ, ರಿನ್ ಇಲ್ಲನು?
ರೀ ಅಲ್ಲಿ ಇವು ಇವು
ಹ್ಮ್.
ರೀಲ.
ಇಲ್ಲ, ಇದು ಸಂತೂರ್ ಸಾಬೂನ.
ಹ್ಮ್, ಅದಾವು.
ಇರ್ಲಿಕ್ಕ ಲೈ ಬ್ಯಾಗ್ ಕೊಟ್ಬಿಡವ ಒಂದು. ಅಲ್ಲಿ ಮ್ಯಾಲ ಐತ್, ಮ್ಯಾಲ ಐತಲ್ಲ, ಅಲ್ಲಿ ಹರಿದಿದ್ದಂಗ ನೋಡವ ಅಲ್ಲಿಗ.
ಒಂದ್ ನಾಲ್ಕು
ಅದ ಕೊಡು, ಒಂದ ಕೊಡು ಸಾಕು.
ಎರಡು ಒಯ್ದು ಬಿಡು, ಸಣ್ಣ ಅದಾವ.
ಯಾಡ ಮತ್ತ ಯಾವಾಗಾದ್ರ ಹಚ್ಕೊಳದೆಲ್ಲ ಬಿಡ್ಸುವ. ಇನ್ನ ಏನ ಹೇಳಿದ್ಲಡ, ಮತ್ ನೆನಪೇ ಆಗೋದಿಲ್ಲ ಜಲ್ದಿ. ಕುರ್ಕುರಿ ಹುಡುಗರು ಒಯ್ದ್ರ ತಿತ್ತ ಅದೆಲ್ಲ ಮನ್ಯಾಗ.
ಹಾ, ಒಯ್ದಿರ್ತಿರ್ತಾವು.
ಏನೇನ ಹೇಳಿದ್ಲು, ಅವು ನೆನಪೇ ಆಗೋದಿಲ್ಲ. ಏಟಾಯ್ತು ನೋಡಿ ಚಿಗ ಇವು?
ಇವು ಹತ್ತು ರೂಪಾಯಿದು ಎರಡು ಇಪ್ಪತ್ತು, ಇವು ಇಪ್ಪತ್ ನಲವತ್ತು, ನಲವತ್ತು ಇದು ಇಪ್ಪತ್ತೈದು, ಅರವತ್ತೈದು, ಇದಕ್ಕ ಹದಿನೈದು, ಅರವತ್ತೈದು, ಹದಿನೈದು, ಎಂಬತ್ತು, ತೊಂಬತ್ತು.
ಹ್ಮ್ ಇದು ನಲ್ವತ್ತು, ನಲ್ವತ್ತು, ಅರವತ್ತೈದು, ಅರವತ್ತೈದು, ಎಪ್ಪತ್ತು, ಎಂಬತ್ತು, ತೊಂಬತ್ತು ರೂಪಾಯಿ.
ಹ್ಮ್
ಇನ್ನೊಂದ್ ಹತ್ತು ರೂಪಾಯಿ ಏನಾರ ಸುದ್ದಿ ಮಾಡವು, ಏನ್ ಕೊಡ್ತಿ? ಏನ ಹೇಳಿ, ಎರಡು ಕುರ್ಕುರಿ ಕೊಡ್ತೀನಿ ಯಾವ್ರ?
ಕುರ್ಕುರೆ ಕುರ್ಕುರಿ ಹರ್ದು ಪರ್ದು ಇಲ್ಲಪ್ಪ, ಹರ್ದು ಕೊಡ್ತಿದ್ದೆ.
ಹ್ಮ್
ಮತ್ ಬ್ಯಾರೆ ಏನ್ರ ತಗೋರ್ಲ, ಒಂದ್ ಸರನೇ ಒಯ್ದು ಬಿಡು ಕುರ್ಕುರಿ.
ಅದ್ರ ಬೇಡ, ಇದು ಹಿಮಾಲ ಒಂದು ತಿನ್ನಂಗಿಲ್ಲ ನಾನು, ಹಿಮಾಲ ತಿನ್ನಲ್ ಚಿಗ.
ನಿಮ್ಮಲ್ಲಿ ತಿನ್ನಂಗಿಲ್ಲ? ಮತ್ ಏನ್ ಕೊಡ್ಲಿ? ಇವು ಇದು ಬಂದ ಕೊಡ್ಲೇನ?
ಎಡಿ ಗಿಡಿ ಬೇಡವ. ಮತ್ ನನ್ ಹೆಂಡತಿ ಏನ್ ಅಂತಾಳ, ಏನ್ ಮಾಡ್ತಾಳ?
ಹ್ಮ್ ಕತ್ತಿ
ತತ್ತಿ ಬ್ಯಾಡ, ನಿನ್ನೆ ತಂದಂಗ ಅದಾಳ ಸಂತ್ಯಾಗ.
ಸಂತ್ಯಾಗ ತಂದಾಳ.
ಹ್ಮ್ ಅಲ್ಲಿ ಆರ್ ರೂಪಾಯಿ ಕೊಡ್ತಾರ, ನೀ ಎಂಟ್ ರೂಪಾಯಿ ಕೊಡ್ತೀಯತ್ತ.
ಏ ಮತ್ತ ತುಟ್ಟಿಗೆ ಈಗ
ಮತ್ತ ಸಂತ್ಯಾಗ ಆರ್ ರೂಪಾಯಿ ಕೊಟ್ರ ಅಲ್ಲಿ ನನ್ ಹೆಂಡತಿ ಅಲ್ಲೇ ತಂದ್ ಬಿಡ್ತಾಳ ಸಂತ್ಯಾಗ.
ಇಲ್ಲಪ್ಪ, ಯಾವ ಹೇಳ್ತಾರ ನಿನಗ? ಏ ಬಲೆ ಹೇಳ್ತಾರ ಹಂಗೆಲ್ಲ ಸುಳ್ಳು ಸುಳ್ಳೆ. ಹ್ಮ್
ಹ್ಮ್ ಎಂಟ್ ರೂಪಾಯಿ ಮಾರ್ತೇತ, ಆದ್ರ ಏಳ್ ರೂಪಾಯಿ ತಗೋಬೇಕವ. ಎಂಟ್ ರೂಪಾಯಿ ಅಂದ್ರ ಐತಿ ಇಲ್ಲ?
ಏನಿಲ್ಲ, ಆ, ಇನ್ನೊಂದ್ ಅರ್ಬಿ ಸಾಮಾನ್ ಒಯ್ದು ಬಿಡು.
ಹ್ಮ್ ಕೊಟ್ ಬಿಡು, ಅದನ್ನ ಕೊಡು.
ಹಾ ನೂರ್ ರೂಪಾಯಿ ಆಯ್ತ್ ನೋಡು.
ಬರ್ತಾ ಮತ್ ವಾರದ ವಾರ ತನ ಸೇರಿ ಅಕ್ಕ. ನೂರ್ ರೂಪಾಯಿ ಆಯ್ತಾ? ಯಾಕ ಇದು ನನ್ ಹೆಂಡತಿ ಕೆಲ್ಸಕ್ ಹೋಗ್ಕಳಲ್ಲ, ಅದ್ ನಾಳೆ ಮುಂಜಾನೆ ನನ್ನ ಮೂರ್ ಸಾಯಂತಿ ಬೇಸ್ತಾರ ಪಗಾರ ಕೊಟ್ಟಿಲ್ಲತ್ತ.
ಹ್ಮ್
ಮುಂಜಾನೆ ಎದ್ದಗಡೆ ಅವ್ರ ಪಗಾರ ಕೊಡೋಣ ತಂದು ಕೊಡ್ತಿದ್ನಲ್ಲ, ಇದು ನೂರ್ ರೂಪಾಯಿ ಮುಂಜಾನೆ.
ಏ ಅಪ್ಪ, ಈ ಎಲ್ಲಿ ತಂದಿಟ್ಟಿ ಉದ್ರಿ ಪದ್ರಿ ಕೊಡಾಕತ್ ಮೊದಲ ಹೇಳಿಲ್ಲ ನೀನೇ ಅಂದಿ ಉದ್ರಿ ಕೊಡಾಕ್ ಹೋಗ್ಬೇಡ ಸಿಗೋ ತಂದಿಲ್ಲ ಈಗ.
ಇಲ್ಲ ಅಂದಿ ಬಿಡು, ಉದ್ರಿ ಹಾಕಕ್ ಹೋಗ್ಬೇಡ. ಉದ್ರಿ ಕೊ- ಉದ್ರಿ ಕೊಡ್ಬೇಡ ನನಗ, ಬರ್ದಿಡ್ಬೇಡಿದ್ರೆ ಮುಂಜಾನೆ ಎದ್ದಗಡೆ ಬಂದ್ ಕೊಡ್ತೀನಿ.
ಹಾ ಯಾಡಪ್ಪ ಇಂತ ಮುಂಜಾನೆ ರಗೋಡ್ ಮಂದಿ ಹಿಂಗ ಹೇಳ ಹೊಕ್ಕಾರ ಹೊಳ್ಳಿ ನನ್ನ ಅಂಗಡಿ ಚೆನ್ನಾಗ್ ಬರ್ದಲ್ಲ.
ಇಲ್ಲ ಹತ್ತ್ ಹನ್ನೊಂದ್ ಅನಕ ಪಗಾರ ಕೊಡ್ತಾರ, ಪಗಾರ ಕೊಟ್ರಂದ್ರ.
ಅದೇನು ಹೇಳಕ್ ಹೋಗ್ಬೇಡ ನೀ, ಹತ್ತು ಹನ್ನೊಂದು ಹೇಳ್ಬೇಡ, ಏನು ಹೇಳ್ಬೇಡ. ಒಯ್ ಬಡಬಡ ಇಲ್ಲಿ ಇಡು ಸಾಮಾನ, ಸಾಮಾನ್ ಇಡು, ರೊಕ್ಕ ಕೊಡು ಒಯ್.
ಹ್ಮ್ ಅಲ್ಲ ಇಟ್ಟೆಲ್ಲ ಲೆಕ್ಕ ಮಾಡಿ ಕೊಟ್ಟಿದಿ ನೂರ್ ರೂಪಾಯಿ ಮುಂಜಾನೆ ಎದ್ದಗಡೆ ಕೇಳ ನಾನು.
ಹಿಂಗ ಹೇಳ್ತಾರ ಅಂದೆ ಎಲ್ಲಾರು. ತಲೆ ಕೆಟ್ಟದ ಅಲ್ಲ, ತಲೆ ಕೆಟ್ಟದ.
ನೋಡ ಹಚ್ಚಗ ಮಂದಿಗತ್ನ ಅಲ್ಲ, ನಾ ನಾಳೆ ಮುಂಜಾನೆ ಹತ್ತು ಹನ್ನೊಂದ್ ಅನಕ ತಂದು ಕೊಡ್ಲಿಕ್ಕಂದ್ರ ಕೇಳಾಕತ್ತಿ.
ಬ್ಯಾಡಪ್ಪ ಯಪ್ಪ, ಎಲ್ಲಾರು ಹಿಂಗೆ ಹೇಳ್ತಾರ. ನೀನು ಹೋದ ವರ್ಷ ಹಿಂಗ ಹೇಳಿದ್ದಿ, ಹದಿನೈದ್ ನೂರ್ ರೂಪಾಯಿ ಕೊಡ್ದವ ಬಾಯ ಹರ್ಚ್ ಬಿಟ್ಟಿ.
ಅಯ್ಯೋ, ಹದಿನೈದು ರೂಪಾಯಿ ಇಲ್ಲಿ ಅಟ್ಟಿ ಉದ್ರಿ ಐತಿ ನೆನ್.
ಮತ್ತ ಹದಿನೈದ್ ನೂರು ಮತ್ತ ಒಯ್ದಿದ್ದಲ್ಲ. ಉಳ್ಳಾಗಡ್ಡಿ ಪಗಾರ ಬಂದಿಲ್ಲ ಹೆಣ್ಮಕ್ಳದು, ಉಳ್ಳಾಗಡ್ಡಿ ಹಚ್ಚಾಕತ್ತಾರ, ಒಮ್ಮೆ ಬರ್ತಾ ಸಿಗವ, ಒಮ್ಮೆ ತಂದು ಕೊಡ್ತೇನೆ ಅಂತ ವಾರ ವಾರ ಬಂದು ಒಯ್ದು ಹದಿನೈದ್ ನೂರ್ ಮಾಡಿದ್ದಿ.
ಅಲ್ಲ ಚಿಗ, ಯಾವಾಗಾರ ಅಪ್ರೂಪ್ ನಾ ನಿಮ್ ಅಂಗಡಿಗೆ ಬರೋದ್, ಈ ಕಡೆ ಬರೋದ ನಾ ಅಲ್ಲೇ ಅಲ್ಲೇ ತಳಗ ನಮ್ ತಳಗಿನ ಅಂಗಡಿಯಾಗ ತಗೋತೀವಿ. ಈ ಕಡೆ ಯಾವಾಗಾರ ಬರ್ತೇವೆ ನಾವು.
ಯಾವಾಗಾರ ಬರ್ತೆ?
ಹ್ಮ್
ಅದ್ ಯಾವಾಗಾರ ಅಂದ್ರ ರೊಕ್ಕ ಇದ್ದಾಗ ಅಲ್ಲಿ ಹೋಗ್ತೀರಿ, ರೊಕ್ಕ ಇದ್ದಾಗ ಇಲ್ಲಿ ಬರ್ತೀರಿ ಹಡ್ಸ್ಕೊತ.
ಹ್ಮ್ ಸೀದಾ ಮಾತಾಡಿ.
ಹಾ ಅಂದ್ರ ದೇವಕ್ಕೆ ಇಲ್ಲಿ ಉದುರ್ ಕೊಡ್ತಾ ಇಲ್ಲಿ ಬರ್ತೀರಿ, ರೊಕ್ಕ ಇದ್ದಾಗ ಒಂದೇ ಅಂಗಡಿ ತಗೋತೀರಿ. ಸಟನ ಬೆಲೆ ಸುಮಾರು ನೀವು.
ಮುಂಜಾನೆ ಕೊಡ್ತೀನಿ ತಗೋರ ಅವ.
ಏನು ಮುಂಜಾನೆ ಪಂಜಾನೆ ಹೇಳ್ಬೇಡ, ಇಡು ಯಪ್ಪ ತಾ ಶಾಣೆ ಇರಿ. ಇದನ್ನೇ ತಂದಿಟ್ಟು ರಂಬಿಸಿ ಚಿಗವ ಚಿಗವ ಅಂದು ತಾ.
ಸಾಬನ್ ತಾವನ ಚಿಗವ ಏನ್ ರೊಕ್ಕ ಕೈಯಾಗ ಕೊಟ್ಟು ತಗೊಳಾರ್ಗತ್ತನ ಚಿಗ ಚಿಗ ಒಂದ್ ಕೇಸಿ ಓಸು ಮಾಲ್ ತಗೊಂಡ್ ಲೆಕ್ಕ ಮಾಡಿ ಮುಂಜಾನೆ ಕೊಡ್ತಾರಂತ ಮುಂಜಾನೆ.
ಅಲ್ಲಿ ನೋಡ್ರಿ ನೋಡಿ ಬೆಚ್ಚಿ ಹಂಗ್ಯಾಕ್ ಮಾಡ್ತಿ?
ಹ್ಮ್ ಏನ್ ನೋಡ್ತಿ ನೋಡಿ ಹೋಗಿಂತಾರನ್ನೆಲ್ಲ.
ಕಲ ಕಲ ಏಟ್ ಬಬ್ಬಡ್ ಬಿಡ್ತಲ್ಲ.
ಹಾ ನೀ ಅಟ್ ಬಡ್ ಬಡ್ತಿಯಲ್ಲ ನನ್ನ ಮಾತ್ ತಗೊಂಡು ಕೈಯಾಗ ಕೊಟ್ಟು ಒಯ್ಬೇಕು ದೊಡ್ಡ ದೊಡ್ಡ ಮಾತು ಹೇಳಾಕ.
ಅಲ್ಲ ನಾ ಕೊಳ್ಳಾರಂಗ್ ಕಾಣ್ತೇವೆ ನಿನ್ಗ? ಕೈಯಾಗ ಕೊಟ್ಟು ಹೋಗ್ಬೇಕಂತ ಕೊಳ್ಳಾರ ಕೊಳ್ಳಾರಂಗ್ ಕಾಣ್ತೇವೆ ನಿನಗ ನಾವು?
ಮತ್ತೇನೇನ್ ಬಿಡ್ತಾನ ಕೊಡ ಚಿಗ ಕೊಡ್ತೀನಮ್ಮ ಉದ್ರಿಗೆ ಯಾರಿಗೆ ಕೊಡ್ಬೇಡ ಅವ್ವ ಅಂತ ಹೇಳಿ ಏನೋ ಆಚಾರ್ಯರ್ ಗೌಡ ಅಂತಲ್ಲ ಹಂಗ ನೀವು ಬುದ್ಧಿ ಹೇಳಕ್ಕೆ ಹೊಳೆ ಉದ್ರಿ ಲೆಕ್ಕ ಹಚ್ಚಕ್ ನಿಂತಿ ಇಲ್ಲಿ.
ಹ್ಮ್ ಅದೇ ಹಿಂಗ ನಾಯಿಗತ್ತೆ ಚೀರಿದ್ರೆ ಯಾರು ಬರ್ತಾರ ಹಿಂದಿನ ಅಂಗಡಿ?
ಹೋಗ ಪಡ್ಸಂತ ಹೋಗು, ಇಂತ ರಗಡು ಮಂದಿ ಬರ್ತಾರ.
ಬಂದಾಳ ಬರ್ತಾರ.
ಉದ್ರಿ ಏನ ಹೆಂಗ್ ಬರ್ತೀರ ನೋಡಿ ಮಳ್ಳಿಗತ್ತನೆ.
ಅದೇ ಕುಂದ್ರಿ ಇಲ್ಲಿ.
ಹಾ ರೋಕನ ಅಲ್ಲಿ ಹೊಕ್ಕಿರಿ.
ಅದಕ್ಕ ನೋಣ ಹೊಡಿತಿರ್ತಿ ಕೂತು.
ಹಾ ಕೂತಿಲ್ ಹೋಗ, ಇದ್ರಾಗ ಹೇಳಕ್ ಬರ್ತಿ.
ಹಾ ಒಂದ್ ಹಚ್ಕೊಳ್ಳೋದು ಗೊತ್ತಿಲ್ಲ ಏನಿಲ್ಲ ಬಂದಾರ ಬಂದ.
ಹಾ ಬಲೆ ಹಚ್ಕೋತಿರ್ ನಾವು.
ಹ್ಮ್ ಅದಕ್ಕ ಕೂತಿರ್ತಿ ಚಾಂತ ನೋಣ ಹೊಡ್ಕೋತ.
ಹಾ ಹಾ ನಾವ್ ನನಗ್ ಹೊಡ್ಕತ್ತ ಕುಂದ್ರಿ ಹೆಂಗ ಅದ್ರಂಗ್ ಕೇಳ್ತಿ.
ಹ್ಮ್
ಪಡ್ಚಂತ ಅಲ್ಲ ಪಡ್ಚಂತ ಹೋಗ.
ದಡವ ಕೂತಿಯ?
ಕೂತಿ ನೋಡಪ್ಪ, ಯಾಕೆ ಎಲ್ಲಿ ಹೋಗಿಲ್ಲ ಏನ್ ಇವತ್ತು?
ಏ ಇವತ್ತು ವಾರ ಅಲ್ಬೇ, ಕಡಿವಾರ.
ಹಾ ವಾರ ಮುಗಿಸಿದ್ರೆ?
ಹಾ ಇವತ್ತು ಕಡಿವಾರ ಅದ.
ಹಾ ಹಾ ಹ್ಮ್
ಎಲ್ಲಾ ಗಳೆ ಗಳೆ ಎಲ್ಲಾ ಬಂದ್ ಇವತ್ತ. ನಾಳೆ ಹೋಗ್ಬೇಕು.
ನಾಳೆತ್ರ
ಹ್ಮ್ ಯಾಕ ಅಂಗಡಿ ಬಾಳ ಚಲೋ ಮಾಡಿದಲ್ಲ?
ಏನ್ ಮಾಡ್ಬಿಡಪ್ಪ, ಬರೇ ಉದ್ರಿ ಬಿದ್ದಾವ್, ಅದಕ್ಕೆ ಬಂದ್ ಮಾಡ್ಕೇಸ ಆ ಕಡೆ ಸೋಮ್ ತಣ್ಣಗ ಜಾತ್ರೆ ಜಾತ್ರೆ ಹೋಗಿದ್ದೆ ಆ ಕಡೆ ಕಾಯಿ ಮಾರಕ್.
ಉದ್ರಿ ತಗೊಂಡ್ ತಗೋತಾರ, ಈಗ ಮುಂಜಾನೆ ಕೊಡ್ತೇನೆ, ಮುಂಜಾನೆ ಕೊಡ್ಬೇಕ್ ಮತ್ತ.
ಕೊಡಂಗೇ ಇಲ್ಲ, ಆ ಹೊಳ್ಳಿ ಬರಂಗೇ ಇಲ್ಲ, ಬಾಳ ಉದ್ರಿ ಆದ್ರ ಹೊಳ್ಳಿ ಬರೋದೇ ಇಲ್ಲ ಅವ್ರ ಅಂಗಡಿಗೆ.
ಹೌದ್ ನೋಡ್.
ಹಾ ರೊಕ್ಕ ಬೇಡ್ತಾ ಹೊಳ್ಳಿ ಉದ್ರಿ ಕೇಳ್ತಾ ಅಂತ ಹೇಳಿ ಆ ಕಡೆ ಆಸ್ ಮರಿಗಾಸ ಆ ಮನ್ ಮುಂದ ಆಸ್ ಬರ್ತಾ.
ಹ್ಮ್ ಹಂಗ್ ಮಾಡಿದ್ರೆ ಹೆಂಗ್ ಮತ್? ನೀನು ಏನ ಅಲ್ಲಿ ಏನ ರೊಕ್ಕ ಕೊಡಾರ ಹಂಗ ಕೊಟ್ಟಿರ್ತಾರ ನಿನ್ಗೇನು?
ಆ ನನ್ನ ಅವಕ್ ತಿಳಿಬೇಕಲ್ಲ, ತಿಳರ್ಕಿದ್ರ ಹಂಗ್ಯಾಕ್ ಮಾಡ್ಯಾರ.
ಹೌದ್ ಬಿಡು.
ಇನ್ನೇಗಬ್ಬ ಬಂದಿದ್ದ
ಹ್ಮ್
ಆ ಮೋನೇಶ ಅದಾನಲ್ಲ ದಳವಾಯಿ ಮೋನೇಶ ಬಂದಿದ್ದ.
ಹ್ಮ್ ಹ್ಮ್ ಹ್ಮ್
ಬಂದ ಅಯ್ಯ ಚಿಗಾವ ನನ್ ಹೇಳ್ ದಾದಕ್ ಹೋಗ್ಯಾಳ, ಈಗ ಪಗಾರ ಬರ್ತದ ತಂದ್ ಕೊಡ್ತೀನಿ ಅಂತ ಹೇಳಿ ನೂರ್ ರೂಪಾಯಿ ತಗೊಂಡ್ ನನ್ ಸಂತಿ ಸಾಬಾನ ಮೈಗ್ ಹಚ್ಚು ಅರಿಬಿಗ್ ಹಚ್ಚು ಏನ ಬುಕ್ಕ ಅಂತ ಇಂತ ಎಲ್ಲಾ ತಗೊಂಡ್ ನೂರ್ ರೂಪಾಯಿ ಮಾಡ್ಯಾನ. ಅಯ್ಯ ಇನ್ಗ ಯಾರಿಗೆ ಕೊಡ್ಬಾರ್ದು ಚಿಗವ ಅಂದ ಅಂದ್ ಉದ್ರಿ ಮಾಡಕ್ ನಿಂತಾನ. ಅವಾಗ ಪಡ್ಸಂತ ಹೋಗಿ ಇಂತಾರ ಬರ್ತೀನಿ ಉದ್ರಿ ಗಿರಾಕಿ ಕೊಳತೆ ಓಸು ಕಸ್ಕೊಂಡ್ ಕೇಚ್ ಕಳ್ಸಿದ ವಾದ.
ಹೌದಾ?
ಹಾ
ನಾನು ನಾಳೆ ಬೆಳಕ್ ಹೋಗ್ಬೇಕ ಮುಂಜಾನೆ.
ಹೋಗು,
ಅದೇ ಒಂದ್ ಹತ್ತಿ ಮಾರ ಕೊಡ್ದಾರ.
ಕೈಯಾಗಿಲ್ ರೊಕ್ಕ.
ಕೊಡ್ತತ್ತ ಕೈಯಾಗೆಲ್ಲ ರೊಕ್ಕ ಅಂಗಡಿ ಹಂಗ ಕೊಟ್ಟ.
ಹಾ ಉದ್ರಿ ಪದ್ರಿ ಕೊಡಂಗಿಲ್ಲ ನಾನು. ಇಂತಾರ ಉದ್ರಿ ಗಿರಾಕಿ ಬರ್ತಾ ಅಂತ ಮೊದಲು ಕೇಳ್ತೀನ. ಐದು ಆರು ಏಳು ಎಂಟು ಒಂಬತ್ತು
ಏಸದ ಇಸು ಕೊಟ್ಟ ಬಿಡು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹದಿನಾರು ಅದಾವ.
ಹದ್ನಾರು ಅದಾವ.
ಹಾ ಎಂಟ್ ಎಂಟು ಹದಿನಾರು ಅದಾವ.
ತಂಬಾಕ್ ಎಣಸ್ತೀನಿ, ತಂಬಾಕ್ ನೋಡು ಒಂದು.
ಮತ್ ನಾನು ಹುಚ್ಚಿದೇನ ಏನ?
ಒಂದು ಎರಡು ಮೂರು ನಾಲ್ಕು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಅದಾವ.
ನೀವ್ ಎಂಟು. ಹಾ ಮತ್ತ
ತಂಬಾಕ
ತಂಬಾಕದ ತಾ ಹೊಸ ಕುಡಿ ಸುಳಿ ಸುತ್ತೀರಿ.
ಅವು ತಂಬಾಕ್ ಎಷ್ಟು ಎಣಸ್ಬೇಕು? ತಂಬಾಕು ಎಣಸ್ಬೇಕು.
ಹ್ಮ್ ಎಲ್ಲ ಎಣ್ಸಿನ.
ಅವು ಹದಿನಾರು ಅದಾವ.
ಹಾ
ಇದು ಒಂದ್ ಐಡಿಯಾ ಮಾಡಿ ಇವನ ಕ್ಯಾರಿ ಬ್ಯಾಗ್ ಹಾಕಿ.
ಹಾ, ಎಲ್ಲಾ ಹಾಕ್ತಂತ ಕ್ಯಾರಿ ಬ್ಯಾಗ್ನಾಗ.
ಇಲ್ಲ, ಸರಿಗೆ ಕ್ಯಾರಿ ಬ್ಯಾಗ್ ಹಾಕಿ ಕೊಡು. ನಾ ಅಪ್ಪ ನೋಡಿದ ತಿಕ್ಕೊಂಡು ಮತ್ ಬೂಟ್ ತಗೊಂಡ್ ಹೊಡಿತಾನ ನನಗ.
ಹಾ, ಅಪ್ಪ ಬೂಟ್ ತಗೊಂಡ್ ಹೊಡಿತಾನಂತೀರಿ, ಮತ್ ತಿನ್ನೋದು ಬಿಡ್ಬೇಕಪ್ಪ.
ಹ್ಮ್. ಟೈಮ್ ಪಾಸ್ ಆಗೋದಿಲ್ಲ ಅದು.
ಎದಕ್ ಟೈಮ್ ಪಾಸ್ ಆಗಲ್ಲ? ಮತ್ ಹಿರಿಯರ್ ಹೇಳ್ದ ಮತ್ ಕೇಳ್ಬೇಕು. ಇಂಥವೆಲ್ಲ ಸಣ್ಣ ಮಕ್ಳಿಗೆ ಎದಕ್ ತಿನ್ಬೇಕು?
ಸುಮ್ ತಿನ್ನೋದವನು ಬಾಚೆ ತಿಂತಾರ, ಹೊಟ್ಟಿಗೆ ತಿಂತಾರ ಮತ್.
ಹೊಟ್ಟಿಗ್ ತಿನ್ಬೇಕು. ಕಮ್ಮಗ ಹೊಟ್ಟಿಗೆ ಏನ್ರ ತಿನ್ಬೇಕು. ಇಂಥವೆಲ್ಲ ತಿಂದು ಪುತಕ್ ಪುತಕ್ ಉಗುಳ್ಕೊತ ನಾವೆಲ್ಲ ತಂಬಾಕ್ ಚಟ ಕಲ್ತೀವಿ, ಮುದುಕರಾಗಿವಿ. ಬಿಡದಾಗಲ್ದು, ನೀವ್ ಕಲಿಬ್ಯಾಡ್ರಿ.
ಮತ್ ನಮಗೂ ಬಿಡ್ದಾವಲ್ತು.
ಆ ನೀವೇನೋ ಸಣ್ಣರಿದ್ದೀರಿ ಈಗ.
ನಮಗೂ ಬಿಡ್ದಾವಲ್ತು ಇಮನ್ ತಿನ್ನೋದು. ಮತ್ ನೀವು ಸಣ್ಣ ಇರ್ದಾಗ ಕಲ್ತಿದ್ದಿದ್ದು.
ಸಣ್ಣರ್ ಯಾಕೆ ಬಾಯಪ್ಪ? ನೀವ್ ಬೇಕತ್ತ ಕಲ್ತಿರಿ. ನಮ್ಗ ಹಲ್ಲಪ್ಪಲ್ಲ ಚೂಸ್ತಿದ್ದು ಅವಾಗ ಹಲ್ಲು ಹುಳ ತಿಂದು ತಂಬಾಕ್ ಹಿಡಿತಿದ್ವಿ. ನಿಮ್ಗೇನಾಗ್ಯದ ಬ್ಯಾನಿ?
ನಾವು ಚಿಕ್ಕಂತಿಂದ ಹೊಲ್ದಾಗ ಹೊಲ ಸಿಕ್ಕಿರ್ತದ, ಅದು ಹೋಲತ್ ಹಿಡ್ತೀವಿ.
ಹಾ, ತಗೋ ಬೇಸತ್ತಾರಕ್ಕ. ಏಟಾತ್? ಹದ್ನಾರ ಅಂದ್ರ ಹದ್ನಾರ ಅಂದ್ರ ಹತ್ತಕ್ಕ ನಲವತ್ತು, ನಲವತ್ತು ಮುಂದ ಆರಕ್ಕ ಮೂವತ್ತು,
ಎಪ್ಪತ್ತು ರೂಪಾಯಿ ಆಯ್ತಾ? ಎಪ್ಪತ್ತು ರೂಪಾಯಿ ಆಯ್ತು.
ಹಾ, ನಲವತ್ತು ಎಪ್ಪತ್ತು ರೂಪಾಯಿ ಆತ್ ನೋಡ್ತಾ.
ನೂರ್ ರೂಪಾಯಿ ಸುದ್ದಿ ಮಾಡಿಬಿಡು ಅದನ್ನ.
ಮತ್ತೇನ್ ಕೊಡ್ಲಿ ಅಪ್ಪ ನೂರ್ ರೂಪಾಯಿದ್ದು?
ತಿನ್ನಾಕ ತೋತೀನಿ ತಡಿವಿ.
ಹಾ, ತಗೋ. ಏನ್ ತಗೋತಿ ರೊಕ್ಕ? ಮತ್ತ ಕ- ತೆಗಿ. ಮತ್ತ ಅವನಗತ್ತೆ ತಗೊಳ್ತಾನ, ತಗೊಂಡ್ ಉದ್ರಿ ಹೇಳಿ ಹೇಳ್ತ.
ಕೊಳ್ಳಾರ ಕಾಂತೀನಿ ಏನ ಒಮ್ಮೆ ನೋಡಿಲ್ಲ ಉದ್ರಿ.
ಯಪ್ಪ, ಹಿಂಗೆ ಅಂದಿ ತಗೋ ನೀನು ಎಲ್ಲ. ಅವನು ಹಿಂಗೆ ಅಂದ ಅಗಳೇ ಇದನ್ನ ತಂದಿಟ್ಟಿ.
ಅವ್ರದ್ದು ಇವ್ರದ್ದು ಹೇಳಕ್ ಹೋಗ್ಬೇಡ. ನಾನ್ ಹೆಂಗ ನೋಡಿ ಊರಾಗ ಕೇಳಿ ನೋಡಿ ನಾಲ್ಕು ಮಂದಿನ.
ಹ್ಞೂ, ಈಗ ಹಾಳು ಪುರಾಣ ಬಿಡು, ಗಿರಾಕ್ ಬರ್ತಾವೇನ?
ಗಿರಾಕ್ ಕೊಟ್ಟು ಒಯ್ತೀನಿ.
ಹ್ಮ್ ಕಾ.
ಯಮ್ಮ, ಒಂದ್ ಕೋಲ್ಡ್ ಡ್ರಿಂಕ್ಸ್ ಕೊಡು.
ಏನಪ್ಪ ನೀನು?
ಒಂದ್ ಕೋಲ್ಡ್ ಡ್ರಿಂಕ್ಸ್ ಅಮ್ಮ.
ಹಾ, ಕೊಡ್ರಿಂಗ್ಸ್ ತಾ. ಎಂತದ್ ಬೇಕು ಕೊಡ್ರಿಂಗ್ಸ್?
ಅಯ್ಯೋ, ಚೀರ್ತ್ಯಾಕ ಯಮ್ಮ? ಎಂತದಾರ ತೋತ್ನಿ ಕೊಡು, ಒಂದ್ ಕೊಡು.
ಯಾವದ್ ಹೇಳ.
ಯಾವ್ದು ಯಾವ್ದು ಐತಲ್ಲ ಅದು.
ಯಾವದಂದ್ರ?
ಆರೆಂಜ್ ಕೊಡು, ಆರೆಂಜ.
ತಾ, ಏಟದ ಇವು?
ಹಾ.
ನೀ ಹಂಗ್ಯಾಕ್ ಮಾಡ್ತಿ? ತಗೋ ಏನೋ ಬಡಗಿ ರೊಕ್ಕ ತೀತ್ಯಾ?
ಮತ್ತ ನೀ ಮತ್ತ ರೊಕ್ಕ ಕೊಡ್ತೇವಿ.
ಮತ್ತೆ ಉದ್ರಿ ಗಿರಾಕ್ ಬಂದ್ ನಿಂತ.
ಆ ಉದ್ರಿಗ್ ಮಾತಾಡ.
ಎಲ್ಲ ನೀನು ತಗೊಂಡಿ ತಗೋ.
ಯಾಕ?
ಹಾ.
ನೀನು ತಗೊಂಡ್ ಯಾಕ ಶಾನೆ ಕಾಕ?
ಯಾವಾಗ ಹೇಳ.
ಇಪ್ಪತ್ತೈದು ರೂಪಾಯಿದ ಮಾಜಾ ಕೊಡು.
ಮಾಜ ಇಲ್ಲ ಅಂಗಡ್ಯಾಗ.
ಹಾ, ಏನೈತಿ?
ಅವಿ ಸೆವೆನ್ ಅಪ್ ಅದಾವು.
ಹ್ಮ್, ಹೆಸರ ಹೇಳಾಕ್ ಬರವಲ್ತ ಅಂಗಡಿ ಇಟ್ಟಾಳ.
ಮತ್ ಏ, ಮತ್ತ ಟೈಗರ್ ಅದ, ಅರವತ್ತು ರೂಪಾಯಿ ಅದು.
ಮಿರಿಂಡ ಮಿರಿಂಡ.
ಟೈಗರ್ ಬೇಕಾಗಿಲ್ಲ ನನಗ.
ಹಾ, ಮಿರಿಂಡ ಅದಾವು.
ಕೊಡು ಮಿರಿಂಡ ಕೊಡು.
ಕಿಂಗ್ ಅದಾವು.
ಮಿರಿಂಡ ಕೊಡು, ಮುಂದ್ ಮಾತಾಡ.
ಏನೋ ಒಂದ್ ಮಿರಿಂಡ ತಂಬರ ಅನು. ಹುಡುಗರು ಒಂದ್ ಎಲ್ಲಿ ಹಾಕೋನ? ಒಂದ್ ಮಿರಿಂಡ ತಂಬರ ಆಚೆ ಕಡೆ ಅಂಗಡ್ಯಾಗ.
ಗೊತ್ತ್ರಿ ಹೇಳಾಕ್ ಬರಲ್ಲ, ಅಂಗಡಿ ಇಟ್ಟಾಳ.
ಯಾಕ ನನ್ನ ಮೊಮ್ಮಕ್ಕಳದಾರ?
ಏಯ್ ಏ ಹೇ.
ಹಾ, ನಿಂದ ಎಟ್ಟ ಬರಪ್ಪ? ನಿಮ್ಗ ಹಾಕಿ ನನ್ ಕುರ್ಚಿ ಬಂದಾರ ಕುಂದ್ರಾಕ. ಏನ್ ಚಾದ ಹೋಟೆಲ್ ಮಾಡ್ರಿ ಏನು?
ಮತ್ತ ಒಂದ್ ಒಂದ್ ತಾಸ ಇಲ್ಲಿ. ಹ್ಮ್
ಹ್ಮ್, ಚಾದ ಅಂಗಡಿ ಮಾಡ್ರಿ ಬಂದ ನೀ ಕುಂದ್ರಾಕ.
ಕೊಟ್ಟು ಕಳಿಸ್ಬೇಕು.
ಹಾ, ಕೊಡಕತ್ತಾಳಲ್ಲ, ತಗೊಂಡ್ ಹೋಗು. ಏನಪ್ಪ?
ತಾವೇ ಕಿಸೆದ ಇಟ್ಟೋತ್ರಿ ಮತ್ ನಮ್ಮ ಅಪ್ಪ ಬಂದ್.
ಕಿಸ್ತಾಗ ಯಾಕೆ ಇಟ್ಕೊಂತ? ರೊಕ್ಕ ಕೊಡು.
ರೊಕ್ಕ ಬಾಡಿಗೆ ರೊಕ್ಕ ಮಾಡಕ್ಕಿಲ್ಲ, ಮುಂಜಾನೆ ಬರ್ತಾವ.
ಏನ್ ಬಾಡಿಗೆ ರೊಕ್ಕ ಉದ್ರಕೊಳ್ಳೆ ನಿನಗ?
ಕೊಟ್ಟ ಕೊಡು, ಎಲ್ರಿ ಓಡಿಕಿನಿ ಊರ್ ಬಿಟ್ನ.
ಕೊಟ್ಲಪ್ಪ ನಿನಗ?
ಹ್ಮ್, ಕೊಟ್ಟಾಳ, ಎಲ್ಲ ಬುರ್ಗೆ ಬಿಸ್ ಕೊಟ್ಟಾಳ ನೋಡು.
ಏನ್ ಬುರ್ಗೆ ಹಬ್ಸ್ ಕೊಟ್ಟಾಳ? ಅಷ್ಟು ಕೋಡಾಗ್ಯಾವ.
ಬುರ್ ಕೋಲ್ಡ್ ಕೋಲ್ಡ್ ಆದ್ರ ಬುರ್ಗೆ ಹೇಳ್ತದನ ಒಗದ್ ಬಂದ ಎಲ್ಲಿ?
ಹಾ ಹಾ, ಹೋಗೋದು ಬರ್ತಾಳ ನಿನಗ. ನೀನ ಮನಗಂಡಿದ್ದಂಗದಿಯಲ್ಲ.
ಶಾನೆ ತಾವ ಸಿಗರ್ತ.
ಬರ್ದ ಇಂತಾವ ಬರ್ತಾವ ಅಂತೀರಿ ಗಿರಾಕಿ ಕೊಡ.
ನಾನು ರೋಕ್ ಅದಾವ, ಸೋಮ ಕೊಡು.
ಹಾ, ಮತ್ ರೊಕ್ಕದ ಇಲ್ಲ ನೀನ?
ಕುಂದ್ರಸೊಂದು ಕೇಸಿ.
ಪಡ್ಸಂಟ್ಕೋ ಅಲ್ಲ, ಪಡ್ಸಂಟ್ಕೋ.
ಬಾಯ್ ಅಂತ ಬಾಯ್ ಐತಿ, ಏನ್ ಏನಾರ ಐತೆ ಹೆಂಗ್ ಐತಿಲ್ಲ.
ಏ ಕೊಡ್ತೇವೆ ರೊಕ್ಕ ಕೊಡು, ಕೊಡ್ತೇನೆ ಇಲ್ಲ ನೀನು?
ಏ ನಿಮ್ಮ
ಮುಂಜಾನೆ ಕೊಡ್ತಾ ಬೇ ಇವತ್ತು ರೊಕ್ಕ ಯಾರು ಕೊಟ್ಟಿಲ್ಲ.
ಏ ಮುಂಜಾನೆ ಕೊಡ್ದಲ್ಲ, ಸುಮ್ಮನೆ ಎದ್ದು ಹೋಗು. ಮತ್ತ ಹಂಗ ಮಾಡಿದೆ ಅಂದ್ರ
ಬಾ, ನೀವು ಒದ್ರಾಡ್ದಿಂದ ಇಟ್ಕೋರಿ ತಾಂಬರಿ ಮೊದಲ್ ನಮಗ ನಮಗ್ ಸುಮ್ಮನ ನೀವು
ಕೊಡ್ತಾನ ಪುರ್ಸತ್ಗೆ.
ಹಂಗೆ ಕೊಡ, ಹಂಗೆ ಕೊಡ, ಅದನ್ನೇ ಮುಚ್ಚ.
ಹಾ ಇದನ್ನ ಹಂಗ ಇಟ್ಕೊಳ್ಳ ಏನ ಕೊಟ್ಟಿನ್ ನೋಡು, ಕಿಸ್ತಾಗ ಹಾಕೋ. ಮತ್ ಇಲ್ಲೇ ಮುರ್ದೆ ಅಪ್ಪ, ಮತ್ ನಾ ಮುರ್ದ ಅಂದಿ ನೀನು.
ಇದು ಹಿಂಗ್ಯಾಕೈತಿ ಅವ್ವ ಇದು?
ಏನಾಗೈತಿ?
ಏನಾಗೈತಿ ನೋಡುದೆಲ್ಲ ಇದಾಗೈತಿ.
ಆ
ಕಡ್ಡೆ ಬಿ ಕೊಡು, ಕಡ್ಡೆ ಬಿ.
ಹಾ ಕಡ್ಡೆ ಬಿದ್ದ ರೊಕ್ಕ ತಾ ಒಂದ್ ರೂಪಾಯಿ.
ಹ್ಮ್ ತಾ.
ಕಡ್ಡೆ ಬಿಟ್ಟ ಕಡ್ಡೆ ಬೇತ್ತ ತಗೋ ರೊಕ್ಕ ತಾ ಒಂದ್ ರೂಪಾಯಿ.
ಏನ್ ಒಂದ್ ರೂಪಾಯಿ ಏನಿಲ್ಲ ಇದು ನಡ್ಯಾಕ.
ಯಾಕ ದಾದಾಗಿರಿ ಮಾಡ್ತೇನ? ಗಾಡ್ಲ ಜುಟ್ಲಾಕ ತಗೊಂಡ್ ಕಳ್ಸೇನು
ಹನ್ನೆರಡು ಮಾತಾಡಬೇಡ.
ಏನ ಪಡ್ಸಂತನ ಹಾಕ ಒಯ್ದು ಯಾಕ?
ದಂಡ ಮಾಡಿ ಏನಾರ
ಅದೇ ಒಂದ್ ರೂಪಾಯಿ ಕೂತಿರ್ತೀಯ ಪಡ್ಸಂತ ಅಲ್ಲ ಪಡ್ಸಂತ ಒದ್ ಬಿಡ್ತೀನಿ ಬಂದು.
ಸಾಕು ಏನು?
ಯಾರನ್ನಾರ ಮಾಡಿ ನಾನು
ಏ ಕೊಡ, ಏನೋ ಹಾಕಿ ಕೊಡು.
ರೊಕ್ಕ ಕೊಡೋದು ಉದ್ರಿ ಕೊಡತ್ತ ಮುಂಜಾನೆ ತಂದು ಕೊಡ್ತೀನಿ ಅಂತೀನಿ.
ಮತ್ ಮುಂಜಾನೆ ತಂದು ಕೊಡ್ತೀವಿ ಮತ್ತ.
ಏನ್ ಉದ್ರಿ ಕೊಡಕತ್ತೀನಿ ಏನ್ ಅಂಗಡಿ?
ಮತ್ತ ಅಂಗಡಿ ಅಂತ ಉದ್ರಿ ನೋಡುದ ರೋಕ ನೋಡುದ.
ಹಾ ಹೋಗಪ್ಪ, ಹಿಂದಕ್ಕೆ ಹಿಂಗ ಮಾಡ್ಯಾರ ನನ್ನ ಅಂಗಡಿ ಮುಚ್ಚಿರಿ.
ಆ ಹಿಂದಕಿನ ಬೇರೆ ಹೊಸಾಗಿ ಎರಡ್ ಸಾವಿರ ಇಪ್ಪತ್ತೈದು ಬಂದ ಹೊಸಾಗಿ
ಕೊಡದಲ್ಲ ಉದ್ರಿ ಕೊಡದಲ್ಲ ಯಾರಿಗೆ ಒಂದ್ ರೂಪಾಯಿ ಹೇಳಿ ಸ್ವಚ್ಛ. ನೀ ಬಂದ್ರು ಅಟ್ಟೆ ಬರ್ಲಿಕ್ಕೆ ಕೊಟ್ಟೆ.
ಉದ್ರಿ ಕೊಡುವ ರೋಕ್ ಕೊಡ್, ನೀನ್ ನಾಳೆ ಕೊಡ್ತೀನಿ, ಮುಂಜಾನೆ ಕೊಡ್ತೀನಿ.
ಹಾ ರೊಕ್ಕ ಮುಂಜಾನೆ ಎಲ್ಲಾರು ಹಿಂಗೆ ಮುಂಜಾನೆನೆ.
ಹೊತ್ತ ಅಂದ್ರ
ನೀವೊಬ್ಬ ಚಲೋ ಅಲ್ಲ ಚೆನ್ನಿಂಗ. ಅವ್ ಹೋಗ್ಯಾನ ಈಗ. ಆ ಮೋನೇಶ ಬಂದಿದ್ದ ದಳ ಮೋನೇಶನ್ ಕಳ್ಸಿದ್ ಹಿಂಗೆ ಮಾಡಿ.
ಅವಂದ ಬೇರೆ ನಂದ ಬೇರೆ.
ಏನೋ ಅಂದ ಬೇರೆ ನಿಂದ ಬೇರೆ. ಹಾ ಎಲ್ಲಾರು ಹಿಂಗೆ ಹೇಳ್ತಾರೆ ಅಪ್ಪ.
ಕೊಡಿ ಬೇರೆ ಹಾಕಿನಿ ಮತ್ತ ಮಳಿ ಬರ್ತದ.
ನಾನು ನಾ ಹೇಳ್ತೀನಿ ಮಳ ಸೂಕ್ಷ್ಮದಿಂದ.
ಹ್ಮ್ ಹ್ಮ್
ಹಾ ಒಮ್ಮೆ ಹೇಳಿದ್ರ ತಿಳ್ಕೊಬೇಕ್ ನೀವು. ಹಾ ಉದ್ರಿ ಏನ ಇಲ್ಲಿ ಬರ್ತೀರಿ, ರೋಕ ಅಲ್ಲಿ ಹೊಕ್ಕಿರಿ ಏನ?
ರಾಕಿದಾಗ ಕೊಡ್ತಾರ ಮತ್ತ ಅಲ್ಲಿ ಎಲ್ಲಾರು ನಿಲ್ಕತ್ತಿರ್ತಾರನ.
ಹಾ ಮತ್ ರೊಕ್ಕ ಕೊಡ್ತಾರ, ಇಲ್ಲಿ ರೊಕ್ಕ ಕೊಡ್ರಿ ಅಪ್ಪ.
ಮುಂಜಾನೆ ಕೊಡ್ತಾವಲ್ಲ.
ಹಾ ಮುಂಜಾನೆ ಬೇಕಾಗಿಲ್ಲ ನಮ್ಗೆ, ಈಗ ಕೊಡು.
ಈಗ ಈಗ ರಾಕಿಲ್ಲ ಮುಂಜಾನೆ ಕೊಡ್ತ.
ಎಲ್ಲಾರು ಮುಂಜಾನೆ ಮುಂಜಾನೆ ಅಂತಾರ. ಹಾ ಅದ್ ಜಕ್ಕತ ಕೊಟ್ಟು ಬರ್ತಾರ ಅಲ್ಲಿ ಮಂದಿ ಅಂಗಡಿ ಹೊಡ್ ತಗೊಂಡು.
ಅಲ್ಲ ಗುದ್ಗುದನತ್ತ.
ಹಾ ಯಾಕ ಗುದ್ಗುದಾನ ಏನಕ ಏನಾಕಲ್ಲ ಹಾಕಲ್ಲ, ಉದ್ರ ಕೊಡಂಗಿಲ್ಲ ಯಾರಿಗಿ. ನನ್ನೇನ್ ಕೆಡ್ಲಾರ ಮಾರ್ಲಲ್ಲ ಹೋಗು. ಉದ್ರಿ ಕೊಟ್ಟ ಏನಾಗದಲ್ಲ ಹೋಗು, ಕೆಂಪಾಗದಲ್ಲ ನಿನ್ನೆ ತಂದಿನ ಮಾಲ ಯಾರ್ದಂದ ಕೆಂಪಕ್ಕವೇನು?
ಅವು ಹಂಗ ಇಟ್ರ ಕೆಂಪಾಗಿ ಹೊಕ್ಕಾವ ವಿಮಾನ. ಕೆಂಪಾಗಿ ಯಾರು ತಗೊಳಲ್ಲ. ಈಗ ಕೊಡು ರೊಕ್ಕ ಕೊಡ್ತಾನ ನಿಂಗ ನಾಳೆಗೆ.
ಹ್ಮ್ ಏನ್ ಬೇಕಾಗಿಲ್ಲ ಯಪ್ಪ, ನೀ ಹೋಗಪ್ಪ ಎದ್ದು ಸಾಕ್ ಶಾಣೆ ಇದಿ.
ಕೊಡ್ಬೇ ಹೊಕ್ಕಿನಿ,
ಏನ್ ಕೊಡ್ಲಿ? ಉದ್ರ ಕೊಡಲ್ಲ ತಮ್ಮೆ ಹೇಳಿಲ್ಲ ನಿನಗ, ಮತ್ ಕೊಡ್ಬೇಕ ಹೋಗಪ್ಪ. ಹಿಂಗ ಮನೆ ಒಂದ್ ವರ್ಷ ಅಂಗಡಿ ಬಂದ್ಬಿಟ್ಟಿನಿ ನಿಮ್ಮಂತರ ತಲೆಯಿಂದ ಉದ್ರಿ ಹಾಕಿ.
ಹೊಕ್ಕಿನ ಕೊಡ. ನಾನು ಇಲ್ಲಿ ಯಾರಕ್ ಬಂದ್ರೆ ಏನ
ಮತ್ ಹೋಗ, ಕೊಡಂಗಿಲ್ಲ ಅಂತ ಹೇಳಿಲ್ಲ ನಮ್ಮಿ. ಇಂಥ ಪರ್ಸೆಂಟ್ ಬರ್ತಾವ ಬಿಕಾರಿಗೆ ಅದಿರ ಏನ? ದಿನಾ ಸಾವಿರ ರೂಪಾಯಿ ದುಡ್ತೀರಪ್ಪ, ಇಲ್ಲಿ ಉದ್ರಿ ಕೇಳಕ್ ಬರ್ತೀರಿ.
ದಿನ ಸಾವಿರ ರೂಪಾಯಿ ದುಡಿದ್ಬಿಟ್ಟೆ ಇಟ್ಟು ನಿಂಗ ಕೈ ಕೊಟ್ಟವನ.
ಹಾ ಇಲ್ಲ ಇಂಥ ಬಿಕಾರ್ಗಳು ಬರ್ದಿಲ್ಲ ಇಲ್ಲಿ. ಹತ್ತು ರೂಪಾಯಿ ಕೊಡು, ಇಪ್ಪತ್ತು ರೂಪಾಯಿ ಕೊಡು ಉದ್ರಿ ಅತ್ತ.
ಹಾ ನಡಿ ನಡಿ ನಡಿ.
ಹಾ ಹೋಗ, ಎಲ್ಲ ತಗೋ ಹೋಗ ಹೋಗ.
ಅಲ್ಲಿ ಮುಂದೆ ಅಂಗಡಿ ತೋಯ್ತಾಳ ನಾವು. ನಿನ್ನ ಅಂಗಡಿ ಸರಿಯಾಕ ಬರಲ್ಲ ನಾವು. ಉದ್ರಿ ಕೊಡ ಹೆಂಗ್ ಮಾಡ್ತಾಳ.
ಹ್ಮ್ ಕೊಡಂಗಿಲ್ಲ ನಾನು. ಇಂಥ ಬರ್ತಾ ಮಾಂಡ ಮಾಂಡ್ ಗಿರಾಕ್ಗಳು ಹೋಗ ಪಡ್ಸಂಟ್ ತಗೋ ಹೋರಿ.
ಹೊಕ್ಕಿನ ಹೊಕ್ಕಿನ ನಾನು ಇಲ್ಲಿ ಇರಾಕ್ ಬಂದೇನಿ ಏನ? ಗಿದ್ದ ಕೇಸ್ ಊಟ ಕೊಡವ ನಿಂಗೆ ಹಾಸಿ ಕೊಡು ಇಲ್ಲೇ ಮುಖ.
ಹಾ ಲೇ
ನಿನ್ನ ಅಂಗಡಿ ಇಲ್ಲ ಇನ್ನೊಂದ್ ಅಂಗಡಿ.
ಹೋಗ್ ಹೋಗಪ್ಪ, ಇಂತಾರ ನೋಡಿನಿ.
ಅತ್ತಿ ನಾಕ್ ಪಾರ್ಲಿ ಬಿಸ್ಕಿಟ್ ಕೊಡ.
ಏಸವ
ನಾಲ್ಕು.
ತಲಿ ತಿಂದ್ಬಿಟ್ಟ ಬರೇ ಇವತ್ತು ಉದ್ರಿ ಗಿರಾಕ್ ಬಂದ್ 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 ಸಾಕಾಗ್ಯದ ಕೊಡ್ ಕಾಲಾಗ. ಎತ್ತವರ ಯಾಕವ ಮೊದ್ಲಿಂದ ಬಾಕಿ ಕೊಡ್ತೀಯನು?
ಬಾಕಿ ಏನದೇವ, ನಾವು ಏನೋ ಉದ್- ರೊಕ್ಕ ಕೊಟ್ಟಿದ್ದೀನಿ, ಉದ್ರಿ ಮಾಡಿಲ್ಲ.
ಇಲ್ಲ ನಿನ್ಗೆ ಉದ್ರು ಆಯ್ತದ್ದು
ಇಲ್ಲ ಯವ್ವ, ನಾ ಇನ್ನ ಇವತ್ ಅಂಗಡಿ ಬಂದಿ, ನನ್ ಗಂಡ ಅಂಗಡಿಗೆ ಕಳ್ಸಲ್ಲ ನಾ.
ಅಂಗಡಿಗೆ ಕಳ್ಸೋದಲ್ಲ, ಆ ಉಳ್ಳಾಗಡ್ಡಿ ಹಾಕ ನಸಿನಾಗ ಓಡ್ ಹಾಕಿದ್ರಲ್ಲ, ಪಗಾರ ಬರ್ತನ ಕೊಡ್ತೀನಿ, ನೆಪ್ ಮಾಡ್ಕೊ. ಒಂದ್ ನೂರದ ಎಪ್ಪತ್ತು ರೂಪಾಯಿ ಕೊಡ್ಬೇಕು ನೀನು.
ಇಲ್ಲವ್ವ, ನಾ ಅಂಗಡಿಗೆ ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿನ ಅಂಗಡಿಗೆ.
ಸುಳ್ಳು ಮಾತಾಡ್ಬೇಡ್ರಿ, ಹೇಳ್ತೀನಿ ನೋಡ್ ನಾನು.
ಯಾರ ಮಾಡ್ಯಾರ ನೋಡ್, ನನ್ನ ಹತ್ರ ಯಾರ ಬಂದಿಲ್ಲ.
ಹ್ಮ್ ಏನಿಲ್ಲ, ಈಗ ಇದ್ರಾಗ ಏಟ್ ಉಳ್ದು ನಾಲ್ಕು ಬಿಸ್ಬಿಡ್ ತಗೊಂಡಿ ಇಪ್ಪತ್ತು ರೂಪಾಯಿ ಆಗೈತಿ, ಐವತ್ತು ರೂಪಾಯಿ ಕೊಟ್ಟಿದಿ, ಕೊಟ್ಟೇನ? ಐವತ್ತು ರೂಪಾಯಿ ಇಲ್ಲ ನಿನ್ ಕೈಯಾಗದ.
ಹಾ, ಅಯ್ಯೋ, ಐವತ್ ರೂಪಾಯಿ ಕೊಟ್ಟಿನಿ.
ಮತ್ ಇದು
ಇದು ಮನ್ಯಾಗ ತಗೊಂಬಂದಿನ.
ಯಾರಿಗ್ ಗೊತ್ತ ನೋಡು ನಿನ್ ಒದಾಡ್ಯಾಗ.
ಐವತ್ ರೂಪಾಯಿ ನೋಟ್ ಹೊಸದ ನೋಡ್ ನೋಡ್ಲಿ.
ಹ್ಮ್ ಕೊಟ್ರ ಐವತ್ತು ರೂಪಾಯಿ ಕೊಟ್ರ ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಇಲ್ಲ ಇಲ್ಲ ಮೂವ ಇಲ್ಲ ಇಲ್ಲ ಮೂವತ್ತು ರೂಪಾಯಿ ಮುರ್ಕೊಂಡ್ರ ಇನ್ ಒಂದ್ ನೂರದ ನಾಲ್ವತ್ತು ರೂಪಾಯಿ ಕೊಡಕ್ಕೆ ನೋಡು.
ಹಾ, ಇನ್ನ ಮೂವತ್ ರೂಪಾಯಿ ವಾಪಸ್ ಕೊಡವ, ನಾ ಉದ್ರಿ ಬಂದಿಲ್ಲ ಅಂಗಡ್ಯಾಗ.
ಇನ್ ಒಂದ್ ನೂರದ ನಾಲ್ವತ್ತು ರೂಪಾಯಿ ಕೊಡು.
ತಗವ, ನಾ ಅಂಗಡಿಗೆ ಬಂದಿಲ್ಲ, ಇನ್ನ ಇವತ್ ಬಂದಿನಿ. ನಿನ್ ಬಿಸ್ಕೆಟ್ ಇಲ್ಲಿ ಇಟ್ಕ, ನನ್ ರೊಕ್ಕ ತಗೋದ್ಗೆ ಸೋತಿನ.
ಏ ದುಗ್ಗಾಣ ಹೆಂಗಸ ಏನ ಇಂತಾರ ಬರ್ತೀರ ನನ್ನ ಅಂಗಡಿಗೆ? ಪಡ್ಸಂತ ಅಲ್ಲ ಪಡ್ಸಂತ ಉದ್ರ ತಗೋತಾನ ತಗೊಂಡ್ ಕಿಸಿದ್ರ ಇಲ್ಲ ತಗೋತೀನಿ. ಈಗ ನಿನ್ ಗಂಡ ಕೊಡ್ಸಿ ಅಂತ ಹೆಂಗಸರ್ ಕಳಿಸ್ತಾರ, ಉದ್ರ ಮಾಡ್ತಾರ ಮಾಡಿ ಇಲ್ಲ ಅಂತ ಹಿಂಗ ಸುಳ್ಳು ಹೇಳು ನೋಡ್ತೀನಿ. ನಿನ್ ಬಾಯಲ್ಲಿ ಹಲ್ಲು ಹಲ್ಲು ಉದ್ರಾಗ ಹೊಡ್ತೀನಿ. ಹಕ್ಕಳ ಹೆಂಗ್ ನೋಡಕ್ಕೆ ಅಂತ ದುಗ್ಗಾಣ ಬರ್ತಾರ ನನ್ನ ಅಂಗಡಿಗೆ. ಏನ್ ಮಾಡ್ತಿ? ಬಿಸ್ಕೊಟ್ ತಗೊಳತಾನ ತಗೊಂಡು ಇಟ್ ಕೇಸ್ ಓಡಿ ಹಾಡ್ ನೋಡು, ರೊಕ್ಕ ತಗೊಂಡು ಇಂತಾರ ಬರ್ತಾರ. ಇಡ್ತಾನ ಅವ್ರು ಬಂದಿದ್ರು ಗಂಡಸರು ಉದ್ರಿ ಕೊಡ್ಯಾವ ಅಂತ ಹೇಳಿ ಮತ್ ಕೊಡ್ಲಿಕ್ಕಂದ್ರ ವಟ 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 ಅನ್ಕೋತ ಹೊಕ್ಕಾರ ಜೋಗ್ಯಾಗಳು. ಬರೀ ಇಂತ ಬರ್ತಾವ ಮುಂಜಾನೆ ಎದ್ದ್ ನಮ್ಮ ಅಂಗಡಿಗೆ. ಆ ಇಂಥದು ಇವ್ರಾಗ ಅಂಗಡಿನೇ ನಡೆಯ ದಂಧೆಗಳು ಸುಮ್ ಬಿಟ್ಟು ಎಲ್ಲಾರ ಬೇಲೂರಾಗ ಏನ್ರ ಕಾಯಿಪಲ್ಲೆ ಪಾಯ್ಪಲ್ಲೆ ಯಾವ್ದಾರ ದಂಧೆ ಮಾಡ್ಬೇಕು. ಈ ಊರಾಗ ಏನ್ ಬದುಕ್ತಾರ? ಹೊಸ ಬಂದ್ರ ಬರೇ ಉದ್ರನೆ ಉದ್ರನೆ. ಆ ಕೆರೆ ಹೆಂಗದ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲ ಸಂಸಾರ ಮಾಡ್ತಾರ ಇವ್ರು. ಸಾಕಾಗ್ಬಿಟ್ಟ ನನಗರ. ಮತ್ ಕೊಡ್ಲಿಕ್ಕಲ್ಲ ಅಲ್ತಾನ ಹೊಕ್ಕಾರ ಒದರ್ಕೊತ. ಸಾಕಾಗ್ಬಿಟ್ಟ ನನಗ. ಒಂದರ ರೊಕ್ಕ ಕೈಯಾಗ ಹಿಡ್ಕೊಂಡ್ ಬಂದ ಒಂದಿ.
ಒಂದ್ ಸಾಮಾನ್ ಕೊಡ ಯಾವ
ಯಾವ್ದು
ಯಾವ್ದಾರ ಹತ್ತು ರೂಪಾಯಿ ತಾ ಒಂದು.
ಅರ್ಬಿಗೆ ಹಚ್ಚದ ಮೈಗ್ ಹಚ್ಚದ
ಅರ್ಬಿ ಹತ್ತದ ಕೊಡು.
ಇವತ್ತು.
ತಾ.
ಏ ರೊಕ್ಕ ಹಂಗ ಹೊಂಟಲ್ಲ ಬಸವ. ಏಯ್ ರೊಕ್ಕ ಕೊಡು ಅನ್ನ ಕೆಮ್ಮತ್ತಿ ಅಲ್ಲಿ ಹಂಗ ಹೊಂಟಲ್ಲ.
ಏಯ್ ಏ ಈಗ ತಂದ್ ಕೊಡ್ತೀನಿ.
ಈಗ ತಂದ್ ಕೊಡ್ತಿ?
ರೊಕ್ಕ ಕಂಡಿಲ್ಲ,
ಅಲ್ಲ ಅಂಗಡಿನ ಮಾರ್ ಕೊಟ್ಟು ಕಿಸಿಂದ ತಗೊಂಡ್ ಪಿಸಿಂಗ ಹೋಗದ ಹಂಗ.
ಗಿರೇಕಿನ ಬರ್ದಲ್ಲ, ನಿನ್ನ ಅಂಗಡಿ ಡಬ್ ಕೆಡ್ಕೊಂಡ್ ಕುದುರ್ತಿದ್.
ಏ ಯಾಕೆ ಡಬ್ ಬೀಳಲ್ಲ ನಿಮ್ಮಂತ ಗಿರಾಕಿ ಒಂದ್ ಟೆಪ್ಗೆ ಹಾಕೊಂಡ್ ಹೋಗ್ಲಿ ನಾನು?
ಹಾ, ಆಗ ನೀನ ಟೆಪ್ಪಿಗೆ ಹಾಕೊಂಡ್ ಕುಂದ್ರು. ಯಾರಿಗೆ ಹುಡುಗರ್ ಸದ್ಯ ಬರ್ಬೇಡ. ಏ ಏನು ತರಕ್ ಬರ್ಬೇಡ್ರಿ ಹುಡುಗರು.
ಏ ಬರೋಣ ಹಾರ ಅಲ್ಲ ದುಗ್ಗಾಣ ತಗೊಂಡ್ ಹಂಗ ಹಂಗ ಹೊಕ್ಕಿದ ಹಿಂಗ.
ಎಂದ್ರ ಕಂಡಿ ಇಲ್ಲ ರೊಕ್ಕ,
ಆ ಏ ನಿನ್ನ ಪರ್ಸೆಂಟ್ ನೀ ಕಂಡೆ ಇಲ್ಲ, ಸಾಬನ್ ತಗೊಂಡ್ ಹಂಗ ಹೊಕ್ಕಿದಿ.
ಎಂದ್ರ ಕಂಡಿ ಇಲ್ಲ. ಹೋಗ ನಿನ್ನ ಹೋಗು, ನೀ
ನಾನಾಗಿ ರೊಕ್ಕ ಒದ್ರದಾಗ ಹೊಳ್ಳಿ ನೋಡ್ತೀನಿ.
ಆಗ ರೊಕ್ಕ
ಅಲ್ಲ ಡುಗ್ಗಾಣ ಅಲ್ಲ ಡುಗ್ಗಾಣ ಹಣ ಪರ್ಸೆಂಟ್ ಹೋಗು.
ಹೋಗು ಪೈಸಂಟ
ಯಾಕ ನಂದ ಸಾಬನ್ ತಗೊಂಡ್ ನಿಂದ ಎಷ್ಟ ಬರ್ ನಿಂದು? ಹಾ
ನಿಂದ ಎಷ್ಟಲ್ಲ ತಬ್ರ ಏನ್ ಹತ್ತು ರೂಪಾಯಿ ಕೆಟ್ಟ ಶಾಣೆತನ ಮಾಡ್ತೀವಿ
ಹಂಗ ಒಂದ ಏನ್ ಹತ್ತು ರೂಪಾಯಿ ಹಂಗ ಒಂದು.
ಗಾ ಒಟ್ಟ ಬ್ಯಾಡ.
ಹಾ ಏ ನೀ ಸುಮಾರು ನಾಲ್ಕು ಮಂದಿಗೆ ಹೇಳ್ತೀನಿ, ದಾದಕೊಂದ್ರ ರೊಕ್ಕ ಕೊಡ್ಲಿಕ್ಕಂದ್ರ ಸುಮ್ಮರ್ತೀರ ನೀವು ಪಗಾರ ಕೊಡ್ಲಿಕ್ಕ?
ನಾವ್ ವಾರದ ದಿನ ಚಂದಾಗ ಪಗಾರ ಕೊಡ್ತಾರ ತಗೊಂಬರ್ತೀವಿ, ಇಲ್ಲ ಅಂದ್ರೆ ಸುಮ್ ಬರ್ತೀವಿ.
ಹ್ಮ್ ಅಯ್ಯ ಹೋ ಡುಗ್ಗಾಣ ಹೆಂಗ್ಸ ಯಾರ ಅಂಗಡಿಯಾಗ ಹೋಗಿ ತಗೊಂಬ, ಮತ್ತೆ ಯಾರು ಕೊಟ್ಟಿಲ್ಲ ನಾ ಅದಕ್ ಬಂದಿದ್ದೀನಿ.
ನಿನಗತ್ತೆ ಹಕರ ಗೆಡಿಗತ್ತೆ ಮಾತಾಡ ಹೋಗ
ಹಾ ಅದೇ ಯಾಕೆ ಕೊಟ್ಟಿಲ್ಲ ನೋಡ್ ಬಂದ ಯಾಕೆ ತಗೊಂಡ್ ಹಂಗ ಓಡ್ ಹೊಂಟ.
ಏ ಯಾಕಂದ್ರ ಮಾತಾಡ್ತಿ
ಏನ್ ಮಾಡ್ತೀವಿ ಏನ್ ಮಾಡ್ತೀವಿ ಏನಾರ ಮಾಡಂಗಿಲ್ಲ, ಏನಾರ ಮಾಡಂಗಿಲ್ಲ. ನನ್ನ ಅಂಗಡಿಯಾಗ ಆ ರೊಕ್ಕ ತಗೊಂಡು ಸಾಬನ್ ತಗೊಂಡ್ ರೊಕ್ಕ ಕೊಡ್ಲಾರ್ದ ಹೊಂಟಿವಿ.
ರೊಕ್ಕ ದೇವ್ ಬಡ್ದ
ಏನ್ ರೊಕ್ಕ ನೀನು ನಿನಗೆ ನೀ ಕಂಡಿಲ್ಲ ಎಂದಾರ ನನ್ನ ಅಂಗಡಿಯಾಗ ಸಾಮಾನ್ ತಗೊಂಡ್ ಹೋಗ್ತಾರ ಹೋಗ ಚಾಣಕ್ಯದಿ.
ಅಲ್ಲಿನ ಹೋಗೋ, ನೀ ಮಾಡಿ. ಹಾ ಹೋಗ ಹೋಗು, ನೀ ಯಾರು ಪರ್ಸೆಂಟ್ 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 ಅಂತ ಚಿಪ್ಪಾಟಿ
ಇಂಥ ದುಗ್ಗಾಣ ಬರ್ತಾರ ಮುಂಜಾನೆ ಎದ್ದು ಅವ್ರ ಹಾದ್ರಿಗಿತ್ತಾರ ಒಯ್ದು ಸೋಮ್ ಹೋಗಿ ನಟ
ಚಿಪ್ಪಾಟಿ ಅಂತ
ನೀನು ಊರ್ ಚಿಪಾಟಿ ಊರ್ ಚಿಪಾಟಿ ಹಂಗ ದುಗ್ಗಾಣಿ ಊರ್ ದುಗ್ಗಾಣಿ ಎಲ್ಲ ಊರ್ ದುಗ್ಗಾಣಿ ಹೋಗು. ಸೋಮ್ ಹೋಗಿ ನಮ್ಮ ಬಾಯಲ್ಲಿ ಹಾಲು ಉದುರ್ಸಿ ಬಿಟ್ಟಾನು.
ಯಾಕ ಏನ್ ಹತ್ತು ರೂಪಾಯಿ ಸಾಮಾನ್ ನಿಂಗೆ ಊರ್ ಬಿಟ್ಟು ಹಾ
ಮತ್ ನನ್ನ ಯಾಕ್ ಕಾಡ್ತೀನ ಮಾನ್ಗಾಡಿನ? ಸುಮ್ಮ ಇರ್ಲಿ ಕೊಡೋಣ, ಸಣ್ಣಗ ಮಾಡ್ತೇನೆ ನಾಟಕಿಲ್ಲಿ.
ಮಾತಾಡ್ಕೊ
ಊರ್ ಕಿಸ್ವಾಯ ಅಲ್ಲ ಊರ್ ಕಿಸ್ವಾಯ ಹೋಗು.
ಹೋಗು ನೀನು
ಹಾಲು ಉದುರ್ಸ್ತೇನೆ ಬಾಯನು.
ನೀನು ಹಾಲು ಹೋದಿರ್ತೀನಿ, ನನ್ನ ಕೈ ಹತ್ತಾರ ನೀ
ನನ್ನ ಕೈ ಹತ್ತ ಅಂದ್ರ ಹಿಂದೆ ಸೋಮ ಹೋಗ. ಅಟ್ಟೆ ಸೋಮ ಯಾದಕ್ ಬಿಟ್ಟಿನ ಅಟ್ಟೆ ಸೋಮ ಹೋಗ್ನಿ.
ನಾನ್ ನಾನು ನನ್ನ ಕೈ ಹತ್ತಂದ್ರ ಆಯ್ತು, ನೀನ್ ಯಾರಿಗಾರ ಮಾತಾಡ್ದಂಗ ಮಾತಾಡ.
ಹ್ಮ್ ಏನ್ ಮಾಡ್ತೀವಿ? ಏನ್ ಮಿಕ್ಕಿ ನಿಂತ ಏನಾರ ಎತ್ತ ಬರ್ದಾನ ಇಲ್ಲಿ
ಹಾ ಹೋಗು ನೀನ್ ಅಂತ ಅನ್ಬೇಡ, ನಿನ್ಕೆನ ಕಸ ಐತ್ ನನಗ.
ಟಿ ಸಿ ರೋಡಿಗೆ ಎತ್ತ ಬರ್ದಾನು.
ಆ ನೀನ್ ಬ್ಯಾಲ್ನ ಹಾಕಿ ಬರ್ದ
ಅಯ್ಯ ಅಯ್ಯ ಹೋಗಂತಾರ ನೋಡೀನಿ, ದಿನ ದಿನ ನೋಡ್ತೀನಿ.
ನೋಡಿ ನಾಳೆ ಹೋಗು,
ಕಿಮ್ಮತ್ ಗೇಡಿ ಅಲ್ಲ ಕಿಮ್ಮತ್ ಗೇಡಿ ತಗೊಂಡ್ ನೋಡ್ ಹಾಕ ನೋಡಿ.
ಹೋಗು.
ಡುಗ್ಗಾಡಿ ಹೆಂಗ್ ಸಲ ಡುಗ್ಗಾಡಿ ಹೆಂಗ್ ಬಾ ಇನ್ನೊಮ್ಮೆ ನಮ್ಮ ಅಂಗಡಿ ಹೇಳ್ತೀನಿ ನೀನು. ಹೊಸ ಹಾಲು ಉದುರ್ಸಿ ಕಳಿಸ್ತೀನಿ ಬಾ ಏನು.
ಏಯ್.